ಓಯ್, ಮತ್ತೆ ಆರಾಮಲ್ಲ? ನಮ್ ಕಡೆಗೆ ಆರಾಮು, ನಿಮ್ ಕಡೆಗೆ ಎಂತ ಸುದ್ದಿ? ನಾವಿವತ್ತು ಏನ್ ಮಾಡ್ತಿದೀವಿ ಅಂತಂದ್ರೆ chicken biryani, Kumta style chicken biryani. ಇದು ಹೆಂಗ್ ಮಾಡೋದು ಅನ್ಕಂಡು ನೋಡುವ ಬನ್ನಿ. ಒಂದ್ ಗಡ್ಡೆ ಬೆಳ್ಳುಳ್ಳಿ, ಎಂಟರಿಂದ ಹತ್ತು ಹಸಿಮೆಣಸು, ಒಂದ್ ಮುಷ್ಟಿ ಆಗುವಷ್ಟು ಪುದೀನ ಸೊಪ್ಪು, ಹಾಗೆ ಒಂದ್ ಮುಷ್ಟಿ ಆಗುವಷ್ಟು ಕೊತ್ತಂಬರಿ ಸೊಪ್ಪು, ಎರಡ್ ಇಂಚು ಶುಂಠಿ. ಮಸಾಲಾ ಐಟಮ್ ಏನ್ ಬೇಕು ಅಂತಂದ್ರೆ ಎರಡ್ ಟೇಬಲ್ ಸ್ಪೂನ್ ಕಸೂರಿ ಮೇಥಿ, ಎರಡರಿಂದ ಮೂರು ಪಲಾವ್ ಎಲೆ, ಒಂದ್ ಟೇಬಲ್ ಸ್ಪೂನ್ ಸೋಂಪು, ಐದರಿಂದ ಆರು ಚಕ್ಕೆ, ಎರಡು ಚಕ್ರ ಮೊಗ್ಗು, ಆರರಿಂದ ಎಂಟು ಲವಂಗ ಹಾಗೂ ನಾಲ್ಕರಿಂದ ಐದು ಏಲಕ್ಕಿ ಬೇಕು. ಮೂರು ಉಳ್ಳಾಗಡ್ಡಿ ತಗೊಂಡು ಅದನ್ನ ಸ್ಲೈಸ್ ಆಗಿ ಕಟ್ ಮಾಡ್ಕೊಬೇಕು. ಚಿಕನ್ ಪೀಸ್ ನ ಚೆನ್ನಾಗಿ ತೊಳ್ಕೊಂಡು ಮ್ಯಾರಿನೇಟ್ ಮಾಡ್ಬೇಕು. ಮ್ಯಾರಿನೇಟ್ ಮಾಡೋಕೆ ಉಪ್ಪು, ಅರಿಶಿನ, ಖಾರ ಪುಡಿ ಹಾಕಿ ಚಲೋ ಕಲಸ್ಬೇಕು. ಹಂಗೆ ಹದಿನೈದರಿಂದ ಇಪ್ಪತ್ತು ನಿಮಿಷ ಹಾಗೆ ಬಿಡ್ಬೇಕು. ಈ ಎಲ್ಲಾ ಐಟಮ್ ನ ಮಿಕ್ಸರ್ಗ ಕರಿಬೇಕು, ಚಲೋ ಗಂಧ ಆಗ್ಬೇಕು. ಒಂದ್ ಕುಕ್ಕರ್ ತಕೊಂಡಿ ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಅದ್ರ ಸಂತಿಗೆ ಎರಡ್ ಟೇಬಲ್ ಸ್ಪೂನ್ ತುಪ್ಪ ಹಾಕ್ಬೇಕು. ಕಡೆಗೆ ಮಸಾಲಾ ಐಟಮ್ ತೋರ್ಸಿದ್ನಲ್ಲ ಅದೆಲ್ಲ ತಕೊಂಡಿ ಒಂದ್ ಎರಡ್ ನಿಮಿಷ ಚಲೋ ಫ್ರೈ ಮಾಡ್ಕೊಬೇಕು. ಕಡೆಗೆ ಕೊಚ್ಚಿಟ್ಟದ ಉಳ್ಳಾಗಡ್ಡಿ ತಕೊಂಡಿ ಅದನ್ನ ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬರೋ ತನಕ ಫ್ರೈ ಮಾಡ್ಬೇಕು. ಚಲೋ ಫ್ರೈ ಮಾಡು ಕಲರ್ ಹೇಳ್ಕಂಡು ಕತ್ತೋಗೋ ತನಕ ಎಲ್ಲ ಫ್ರೈ ಮಾಡೋಕಿಲ್ಲ. ಹಾ, ಉಳ್ಳಾಗಡ್ಡಿ ಚಲೋ ಫ್ರೈ ಆದ್ಮೇಲೆ ಎರಡ್ ಟೇಬಲ್ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ. ಕಡೆಗೆ ಎರಡ್ ಟೊಮೆಟೊ ತಗೋಬೇಕು. ಟೊಮೆಟೊನ ಕೊಚ್ಚ ಹಾಕೋಕ್ಕಿಂತ ಪೇಸ್ಟ್ ಮಾಡಿ ಹಾಕಿದ್ರೆ ಚಲೋ ಟೇಸ್ಟ್ ಬರ್ತದೆ. ಮಸಾಲೆ ಸಂತಿಗೆ ಟೊಮೆಟೊ ಪೇಸ್ಟ್ ಚಲೋ ಮಿಕ್ಸ್ ಆಗ್ಬೇಕು. ಮಸಾಲೆ ಕುದೀತಿರ್ಬೇಕಾದ್ರೆ ಒಂದ್ ಟೇಬಲ್ ಸ್ಪೂನ್ ಅರಿಶಿನ, ಒಂದ್ ಟೇಬಲ್ ಸ್ಪೂನ್ ಧನಿಯಾ ಪುಡಿ, ಒಂದ್ ಟೇಬಲ್ ಸ್ಪೂನು ಗರಂ ಮಸಾಲೆ ಹಾಕ್ಬೇಕು. ಹಂಗೆ ಇದ್ರ ಸಂತಿಗೆ ಒಂದ್ ನಾಲ್ಕರಿಂದ ಐದು ಟೇಬಲ್ ಸ್ಪೂನು ಬಿರಿಯಾನಿ ಪೌಡರ್ ಹಾಕಿ. ಎಣ್ಣೆ ಅಂಶ ಎಲ್ಲ ಬಿಡೋ ತನಕ ಚಲೋ ಫ್ರೈ ಮಾಡ್ಬೇಕು. ಎಣ್ಣೆ ಅಂಶ ಎಲ್ಲ ಬಿಟ್ಟ ಮೇಲೆ ಚಿಕನ್ ಪೀಸ್ ಹಾಕ್ಬೇಕು. ನಾವು ಮಾಡ್ತಿರೋದು ಅರ್ಧ ಕೆಜಿ ಚಿಕನ್ಗೆ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀವು ಹಾಕೊಳ್ಳಿ.
ಚಿಕನ್ ಬೇಯ್ತಿರ್ಬೇಕಾದ್ರೆ ಎರಡರಿಂದ ಮೂರು ಟೇಬಲ್ ಸ್ಪೂನು ಮೊಸರನ್ನ ಚಿಮ್ಚದಲ್ಲಿ ಕಲಸಿ ಹಾಕ್ಬೇಕು. ಬಿರಿಯಾನಿಗೆ ಮೊಸರು ಹಾಕೋದ್ರಿಂದ ಟೇಸ್ಟ್ ಚಲೋ ಬರ್ತದೆ. ಚಿಕನ್ ಎಲ್ಲ ಈಗ ಮಸಾಲೆ ಸಂತಿಗೆ ಚಲೋ ಬೆಂದದೆ. ಇದಕ್ಕೆ ನಾವು ಈಗ ಅಕ್ಕಿ ಹಾಕ್ಬೇಕು. ನಾಯಿಗೆ ನಾಲ್ಕು ಲೋಟ ಅಕ್ಕಿ ತಗೊಂಡನೆ ಈ ಗ್ಲಾಸಲ್ಲಿ. ಅಕ್ಕಿನ ನಾನು ಮೊದಲೇ ತೊಳೆದಿಟ್ಕೊಂಡಿದ್ದೆ. ಯಾವ ಲೋಟದಲ್ಲಿ ನಾನು ಅಕ್ಕಿ ತಗೊಂಡನ್ಯ ಅದೇ ಲೋಟದಲ್ಲಿ ನಾನು ಎಂಟು ಲೋಟ ನೀರನ್ನ ಕುಕ್ಕರ್ಗೆ ಹಾಕಂತವನು. ನೀರೆಲ್ಲ ಹಾಕಾದ್ಮೇಲೆ ಚಲೋ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಎಲ್ಲ ಆದ್ಮೇಲೆ ನಿಮ್ಮ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೊಳ್ಳಿ. ಉಪ್ಪೆಲ್ಲ ಸರಿ ಅದೇ. ಈಗ ಅಕ್ಕಿ ಹಾಕ್ಬೇಕು ಬಿರಿಯಾನಿಗೆ. ಅಕ್ಕಿ ಎಲ್ಲ ಹಾಕಾದ್ಮೇಲೆ ಸ್ವಲ್ಪ ಸೌಂಡ್ ಆಡಿಸ್ಬೇಕು. ಕುಕ್ಕರ್ ಮುಚ್ಚಳ ಮುಚ್ಚಿ ಮೂರು ಸೀಟಿ ಕೂಗಿಸ್ಬೇಕು. ಮೂರು ವಿಜಿಲ್ ಆದ್ಮೇಲೆ ನಮ್ ಬಿರಿಯಾನಿ ರೆಡಿ. ನಾವು ಮಾಡಿದ ಬಿರಿಯಾನಿ ಅಂತೂ ಸಖತ್ತಾಗಿತ್ತು. ನೀವು ಟ್ರೈ ಮಾಡಿ ಈ ಬಿರಿಯಾನಿ ಟೇಸ್ಟ್ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾ ಮಾಡ್ತಿರೋ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ.